ಈ ವ್ಯಕ್ತಿ ಹೇಗಿದ್ರು, ಅವ್ರು ಎಷ್ಟು ಕಷ್ಟಪಡ್ತಿದ್ರು, ಅವರ ಮೈಯಲ್ಲಿ ಆದಂತ ಗಾಯ ಅಥವಾ ಸಾಕಷ್ಟು ತೊಂದರೆಯಿಂದ ಎಷ್ಟೋ ಜನ ಅವರನ್ನ ಮುಟ್ಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ರು.
ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ವ್ಯಾಧಿ, ಏನೇ ವ್ಯಾಧಿ ಆಗಲಿ, ಒಂದು ವ್ಯಾಧಿ ಬಂದಿದೆ ಅಂದ್ರೆ ನಿಮ್ಮ ಕೈಯಲ್ಲಾದ್ರೆ ಅವ್ರಿಗೆ ಸಹಾಯ ಮಾಡಿ, ನಿಮ್ಮ ಕೈಯಲ್ಲಾದ್ರೆ ಅವ್ರನ್ನ ನೋಡ್ಕೊಳ್ಳಿ, ಇಲ್ಲ ನಿಮ್ಮ ಕೈಯಲ್ಲಿ ಆಗಿಲ್ವಾ ಸುಮ್ಮನೆ ಆಗ್ಬಿಡಿ.
ಪ್ರೀತಿಯಿಂದ ಅಪ್ಪಾಜಿ ಅಂತ ಕರಿಬೇಕು ಅನ್ಸುತ್ತೆ. ಯಾಕಂದ್ರೆ ಸಾಕಷ್ಟು ಜನ ತೊಂದರೆಲಿರ್ತಕ್ಕಂಥವ್ರನ್ನ ಕಾಪಾಡೋದಕ್ಕೆ ದೇವ್ರಂತೂ ಬರೋದಕ್ಕೆ ಸಾಧ್ಯ ಇಲ್ಲ. ದೇವ್ರ ರೂಪದಲ್ಲಿ ಆ ತರ ಬರ್ಬೋದೇನೋ ನಾನು ಅನ್ಕೊಂಡಿದೀನಿ.
ಯಾಕೆ ಕಣ್ಣು ಹೀಗೆ ಹನಿಯ ತುಂಬಿದೋ ಕಾಣೆನೆ.
ಹಂಡ್ರೆಡ್ ಪರ್ಸೆಂಟ್ ನಾನು ಭಗವಂತ ಇದ್ದೇನೆ, ಇವತ್ತು ಹೇಳ್ತಾ ಇದ್ದೀನಿ. ಇದೇ ಮನೆಯವರು, ಇವ್ರ ಮನೆಯವರು ಎರಡು ತಿಂಗಳಾದ್ಮೇಲೆ ನಿಮ್ಮ ಆಶ್ರಮಕ್ಕೆ ಬಂದಿಲ್ಲ ಅಂತ ನಾನು ಮಾತು ಬಂದಿದೆ.
ಯಾರೋ ನೀ ನನ್ನ ಗೆಳೆಯ, ನೀನು ಯಾರೋ ನೀನು ಯಾರೋ ನನ್ನ ಗೆಳೆಯ.
ಇದೊಂದು ಬಹಳ ವಿಶೇಷವಾದಂತ ಪ್ರತಿಯೊಬ್ಬರು ಮನಸ್ಸಿಗೆ ಮುಟ್ಟುವಂತ ವಿಡಿಯೋ ಅಂತ ನಾನು ಹೇಳಕ್ ಬಯಸ್ತೀನಿ. ತುಂಬಾ ಖುಷಿ ಆಗುತ್ತೆ. ನಾವು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾನೆ ಇರ್ತೀವಿ, ಅದನ್ನ ನೀವು ನೋಡ್ತಾನೆ ಇರ್ತೀರಾ. ಎಲ್ಲೋ ಬಿದ್ದಿರ್ತಾರೆ, ಕರ್ಕೊಂಡ್ ಬರ್ತೀವಿ, ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ. ಅದ್ರಲ್ಲಿ ಏನು ವಿಶೇಷತೆ ಅಂತ ನನ್ಗನ್ಸಲ್ಲ. ಯಾವ ವ್ಯಕ್ತಿ ತುಂಬಾ ನರಳಾಡ್ತಾ ಇರ್ತಾನೆ ಜೀವನದಲ್ಲಿ, ಯಾವ ವ್ಯಕ್ತಿ ನನಗೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದೀನಿ ಅಂತ ಅನಿಸ್ತದೆ, ಅಂತ ವ್ಯಕ್ತಿಗಳನ್ನ ಕರ್ಕೊಬಂದು ಸೇಫ್ ಆಗಿ ನೋಡ್ಕೊಂಡು ಅವ್ರಗ ಅವರಲ್ಲಿರ್ತಕ್ಕಂಥ ರೋಗವನ್ನ, ಅವರಲ್ಲಿರ್ತಕ್ಕಂಥ ಕಾಯಿಲೆಯನ್ನ ದೂರಪಡಿಸೋದಿದೆಯಲ್ಲ, ಅದು ಬಹಳ ಒಂದು ಖುಷಿ ಕೊಡುವಂತ ಕೆಲಸ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ವಿಡಿಯೋ ಮುಖಾಂತರ ನಿಮಗೆ ನಿಜವಾಗ್ಲೂ ಒಂದು ಒಳ್ಳೆ ಸಂದೇಶವನ್ನ ಕೊಡೋದಕ್ಕೆ ಕೂಡ ನಾನು ಇಷ್ಟಪಡ್ತಾ ಇದ್ದೀನಿ. ನಮ್ ಜೊತೆ ಹೇಮಬಾಬು ಗುರುಜಿ ಅವರು ಇದ್ದಾರೆ. ಅವ್ರನ್ನ ಪ್ರೀತಿಯಿಂದ ಅಪ್ಪಾಜಿ ಅಂತ ಕರಿಬೇಕು ಅನ್ಸುತ್ತೆ. ಯಾಕಂದ್ರೆ ಸಾಕಷ್ಟು ಜನ ತೊಂದರೆಲಿರ್ತಕ್ಕಂಥವ್ರನ್ನ ಕಾಪಾಡೋದಕ್ಕೆ ದೇವ್ರಂತೂ ಬರೋದಕ್ಕೆ ಸಾಧ್ಯ ಇಲ್ಲ. ದೇವ್ರ ರೂಪದಲ್ಲಿ ಆ ತರ ಬರ್ಬೋದೇನೋ ನಾನು ಅನ್ಕೊಂಡಿದೀನಿ. ಹಾಗಾಗಿ ಅವರು ತಂದೆ ಸ್ಥಾನದಲ್ಲಿ ಅವ್ರನ್ನ ನಾನು ನೋಡೋಕೆ ಇಷ್ಟಪಡ್ತೀನಿ. ಈ ವ್ಯಕ್ತಿ ಬಗ್ಗೆ ತಮಗೆಲ್ಲ ಗೊತ್ತಿರೋ ಹಾಗೆ, ಏನಪ್ಪಾ ಪದೇ ಪದೇ ಈ ವ್ಯಕ್ತಿನೇ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ ಅಂತಾನೂ ನೆಗೆಟಿವ್ ಆಗಿ ಅನ್ಕೊಳಕ್ ಹೋಗ್ಬೇಡಿ. ತೊಂದರೆಯಿಂದ ಎಷ್ಟೋ ಜನ ಅವರನ್ನ ಮುಟ್ಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ರು. ಈ ವಿಚಾರಗಳನ್ನ ನಿಮ್ಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ ಗೌಪ್ಯವಾಗಿ ಇಟ್ಕೋತೀರಾ, ನಮ್ಮಲ್ಲಿ ಇರ್ತಕ್ಕಂಥ ಕಾಯಿಲೆ ಬೇರೆಯವ್ರಿಗೆ ಗೊತ್ತಾಗಬಾರ್ದು, ಅಥವಾ ಬೇರೆಯವ್ರಿಗೆ ಗೊತ್ತಾದ್ರೆ ನನ್ನ ಆಡ್ಕೊಂತಾರೆ, ಮರ್ಯಾದೆ ಹೋಗುತ್ತೆ, ನನ್ನ ಮುಟ್ಟಲ್ಲ, ಅಲ್ಲಲ್ಲ ಇದು ಅನ್ ನೊಂದ್ಕೊಂಡಿದ್ರು.
ಹೌದು, ಬೇಡಪ್ಪ ಮದುವೆ ಏನಿಲ್ಲ, ಅವರು ಹಂಗೆ ನುಂಗ್ಕೊಂಡಿದ್ದು ಫಸ್ಟು.
ಸೊ ಯಾಕೆ ಇದನ್ನ ಅಂದ್ರೆ ಸುಮಾರು ಜನದಲ್ಲಿ ಈ ತರ ಸಮಸ್ಯೆಗಳಿದೆ, ಸಾಕಷ್ಟು ಅವಮಾನಗಳಾಗಿದೆ.
ಅವ್ರಿಗೆ ಆ ಥರ ಅವಮಾನ ಮಾಡಿದ್ದಾರೆ.
ಅವ್ರ ಬಾಯಲ್ಲೇ ಕೇಳೋಣ ಎಷ್ಟೆಲ್ಲ ಅವಮಾನ ಆಗಿರ್ಬೋದು ಅಂತ. ಆ ಅವಮಾನ ಆದಂತ ವ್ಯಕ್ತಿಯ ಇವತ್ತು ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ, ತುಂಬಾ ಗುಣಮುಖರಾಗಿದ್ದಾರೆ. ಅವತ್ತು ಮುಟ್ಟಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು, ಇವತ್ತು ಆರಾಮಾಗಿ ತೆಬ್ಕೊಂಡು ಇವ್ರ ಜೊತೆ ಊಟ ಮಾಡ್ಬೋದು.
ನಾನು ಆವತ್ತು ಉಜ್ಜಿದೆ,
ಕ ಹೊಟ್ಟೆ ಅವಮಾನ ಮಾಡಿದ್ರು ಸರ್. ಕೆಲಸ ಕೊಡ್ತಾ ಇರಲಿಲ್ಲ, ತಿನ್ನಕ್ಕೆ ಅನ್ನ ಕೊಡ್ತಾ ಅಷ್ಟರಲ್ಲಿ ನಿಲ್ಲಿಸ್ಬಿಡ್ತಾ ಇದ್ರು ಸರ್.
ಹಾ ಹಾ
ಆಮೇಲೆ ಅದೊಂದು ಇದರಲ್ಲಿ ಕೊಡೋರು ಸರ್.
ಹಾ ಹಾ
ಇಲ್ಲೆಲ್ಲ ಅವಮಾನ ಆಗಿ ಕೆಲಸ ಕೆಲಸನೇ ಕೊಡ್ತಾ ಇಲ್ಲಿ ತನಕ ಬಂದ್ಬಿಟ್ಟಿತ್ತಲ್ಲ ಸರ್.
ಹಾ ಹಾ
ಇಲ್ಲೆಲ್ಲ
ಅದೆಲ್ಲ ಅಸಹ್ಯ ಪಡೋದು.
ಎಲ್ಲ
ಒಡೆದೋಗಿತ್ತಲ್ಲ ನಾ ಫಸ್ಟ್ ನಾನು ಬಂದಾಗ
ಹೌದು
ಬರ್ತಾ ಇತ್ತು.
ರಕ್ತ ಬರ್ತಾ ಇತ್ತಲ್ಲ, ಹ್ಮ್
ಹ್ಞೂ ಸೋರ್ತಾ ಇತ್ತು.
ಸೊ ಇವತ್ತು ಹೇಗಿದ್ದೀರಾ
ಏನೋ ದೇವ್ರ ದಯೆಯಿಂದ ಇವತ್ತು ನಿಮ್ಮ ಇಬ್ಬರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ ಸ್ವಾಮಿ.
ಹಿಂದೆ ಭಗವಂತ ಇದ್ದಾನೆ.
ಸ್ನೇಹಿತರೆ? ನಾನು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಂತ ಇದ್ದೀನಿ. ಜೊತೆಗೆ ಈ ವಿಡಿಯೋನ ಪ್ರತಿಯೊಬ್ರು ನೋಡಿ, ಸಾಧ್ಯವಾದ್ರೆ ನಿಮ್ಮಲ್ಲಿ ಯಾರಿಗಾದ್ರೂ ಈ ರೀತಿ ಕಾಯಿಲೆಗಳು, ಈ ರೀತಿ ರೋಗಗಳಿದ್ರೆ ನಮ್ಮ ಹೇಮಾ ಬಾಬು ಗುರುಜಿ ಅವ್ರನ್ನ ಭೇಟಿಯಾಗಿ, ಆ ನೇರವಾಗಿ ಅವ್ರನ್ನ ಭೇಟಿ ಆಗ್ಬೋದು ಅಥವಾ ಫೋನ್ ಮುಖಾಂತರ ಕೂಡ ನೀವು ಭೇಟಿ ಆಗ್ಬೋದು. ನಿಜವಾಗ್ಲೂ ಹೇಳ್ತೀನಿ, ನನಗನ್ಸಿರೋ ಮಟ್ಟಿಗೆ, ನನಗೆ ತಿಳಿದಿರೋ ಮಟ್ಟಿಗೆ ನಾವು ಯಾವುದೋ ಪ್ರಮೋಷನ್ ವಿಡಿಯೋ ಮಾಡ್ತಾ ಇಲ್ಲ. ಇದು ಲಾಸ್ಟ್ ಬಾರಿನೂ ನಾನು ಹೇಳಿದ್ದೆ, ಏನೋ ಅವ್ರು ಬಂದು ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಇವ್ರು ವಾಸಿ ಆಗ್ಬಿಟ್ಟಿದೆ, ಪ್ರಮೋಷನ್ ಇದು ಅಂತ ನಾನು ಪ್ರಮೋಷನ್ ತರ ಮಾಡ್ತಾ ಇಲ್ಲ,
ಇಲ್ಲ ಸ್ವಾಮಿ, ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ನಾವು ಆಕ್ಚುಯಲ್ ಆಗಿ ನಮ್ಗೇನ್ ಅನ್ಸತ್ತಂದ್ರೆ, ನಮ್ಗೆ ಸೇವೆ ಮಾಡಿದ್ದನ್ನ ನೀವು ಇಷ್ಟು ದಿನನೂ ಮಾಡ್ತಾ ಇದ್ರೆ ಇದುವರೆಗೂ ನನಗೆ ಹೆಲ್ಪ್ ಮಾಡಿ ಅಂತ ಯಾವತ್ತೂ ಕೇಳಲಿಲ್ಲ.
ಸತ್ಯವನ್ನ ಹೇಳ್ತಾ ಇದ್ದೀನಿ.
ನೀವ್ ಹೆಂಗ್ ಮಾಡ್ತಾ ಇರೋದು ನನ್ನ ಉದ್ದೇಶನೂ ಹಾಗೆ ಇದೆ.
ಹ್ಮ್ ಹ್ಮ್
ನಾವು ಇದನ್ನ ಕೊಟ್ಬಿಟ್ಟು ಇವ್ರಿಗೇನೋ ಒಂದ್ ಹತ್ತು ಸಾವಿರ ಔಷಧಿ ಕೊಟ್ಬಿಟ್ಟು ಒಂದ್ ಹತ್ತು ವಿಡಿಯೋ ಮಾಡ್ಕೋಬೇಕನ್ನೋ ಉದ್ದೇಶ ನನ್ನಲ್ಲೂ ಇಲ್ಲ.
ಹೌದು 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 ಹೌದು
ನನ್ಗೇನ್ ಅನ್ಸತ್ತಂದ್ರೆ, ನಾನು ನಮ್ಮ ಅಪ್ಪು ಸರ್ನ ದೇವ್ರಂತವ್ರು ಅಂತವ್ರನ್ನ ನೆನಿಬೇಕು ಅನ್ಸುತ್ತೆ. ಈಗ ನಾವು ಎಷ್ಟು ಆತ್ಮದಿಂದ ನಾವು ಪಕ್ಕದಲ್ಲಿ ಕೂತಿದ್ದೀವಿ, ನೀವು ಕುಂತಿದ್ದೀರಿ, ನಾನು ಕುಂತಿದ್ದೀನಿ. ನಾವು ಅವತ್ತು ಹೇಳ್ದೆ, ನಾನು ಅಲ್ಲಿ ನಿಲ್ಸ್ಬಿಟ್ಟು, ಅಣ್ಣ ನೀನು ಅಳ್ಬೇಡ ಅಣ್ಣ, ನಿನ್ ವಾಸಿ ಆಗತ್ತೆ. ನನ್ನ ಕೈಯೆಲ್ಲ ಉಜ್ಜಿದಾಗ ಏನಾಯ್ತಂದ್ರೆ ಅವ್ರಿಗೆ ಆವಾಗ್ಲೇ ಅರ್ಧ ವಾಸಿ ಆಯ್ತು. ಓ, ನಮ್ ಗುರುಜಿನೇ ನಮ್ಮ ಕೈ ಮೇಲೆಲ್ಲ ಕೈ ಇಟ್ರು ನೋಡಿ, ನನ್ಗೇನಾಗಿಲ್ಲ ಏನಾಗಲ್ಲ ಅಂತ. ನಾವು ಪೇಷಂಟ್ಗಳಿಗೆ ಯಾವಾಗ ನಿನ್ ರೋಗಿ ಹಿಂಗಾಗೋಗ್ಬಿಟ್ಟಿದೆ, ರೋಡಲ್ಲಿ ನೋಡೋರಂದ್ರೂ ಪರವಾಗಿಲ್ಲ ಅಣ್ಣ, ಮನೇಲಿದ್ದವ್ರೆ ನೀನ್ ದೂರ ಇರೋ ದೂರ ಇರೋ ದೂರ ಇರೋ ಅಂದಾಗ ಅವ್ರು ಸಂಪಾದನೆ ಮಾಡ್ಕೊಂಡ್ಬಂದು ಒಂದು ಮಗನಾಗಿದ್ದಾಗ ಅವ್ರು ತುತ್ತು ತಿನ್ಸಿದ್ರೆ ನಾವು ದೊಡ್ಡವರಾಗಿದ್ದು. ಮಕ್ಕಳು ಅದೇ ಮಾತು, ಎಂತಿನೂ ಅದೇ ಮಾತು. ಹಲವಾರು ಕಡೆ ಇವ್ರ ಬಗ್ಗೆ ಅಂತ ಅಲ್ಲ, ನನಗೆ ನನ್ನ ಪೇಷಂಟ್ಗಳು ಹೇಳಿದ್ದಾರೆ. ಏನು ನಾನು ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ವ್ಯಾಧಿ, ಏನೇ ವ್ಯಾಧಿ ಆಗಲಿ, ಒಂದು ವ್ಯಾಧಿ ಬಂದಿದೆ ಅಂದ್ರೆ ನಿಮ್ಮ ಕೈಯಲ್ಲಾದ್ರೆ ಅವ್ರಿಗೆ ಸಹಾಯ ಮಾಡಿ, ನಿಮ್ಮ ಕೈಯಲ್ಲಾದ್ರೆ ಅವ್ರನ್ನ ನೋಡ್ಕೊಳ್ಳಿ. ಇಲ್ಲ ನಿಮ್ಮ ಕೈಯಲ್ಲಿ ಆಗಿಲ್ವಾ ಸುಮ್ಮನೆ ಆಗ್ಬಿಡಿ. ಅವರೆಲ್ಲನ ಇಂಥ ಪುಣ್ಯಾತ್ಮರು ಇನ್ನ ಪ್ರಪಂಚದಲ್ಲಿ ಇದ್ದಾರೆ. ಮೊನ್ನೆ ನಮ್ ಕೋವಿಡ್ ಬಂದು ಜನ ಉಳ್ದಿದೀವಿ, ನಾವು ಇಷ್ಟು ಮಾತ್ರ ಇದೀವಿ ಅಂದ್ರೆ ಎಲ್ಲ ಒಂದ್ ಕಡೆ ನಮ್ಮ ಮನಸ್ಸಿರೋರು ಇದ್ದಾರೆ ಪ್ರಪಂಚದಲ್ಲಿ, ನಿಮ್ಮಂತವ್ರು ಇದ್ದಾರೆ. ಒಂದ್ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಈ ತರ ಮನಸ್ಸಿರೋರು ಇರೋ ಕಾಲಿಟ್ಟಿರ್ತಾರೆ, ಅಲ್ಲಿ ಹೋಗೋಣ ಅಂತ. ಈ ವಯಸ್ಸಿಗೆ ವಯಸ್ಸಿಗೆ ಸಂಬಂಧ ಇಲ್ದಿರ ಇಂಥ ಕಾರ್ಯಗಳು ಮಾಡೋಕೆ ಎಲ್ಲರಿಗೂ ಧೈರ್ಯ ಸಾಲಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನಗ್ ಶಕ್ತಿ ಇಲ್ಲ, ನನ್ನ ಮಕ್ಕಳು ನೋಡ್ತಿಲ್ಲ, ನನ್ನ ಹೆಂಡತಿ ನೋಡ್ತಿಲ್ಲ, ಗುರುಜಿ ನನಗೆ ಈ ತರ ವ್ಯಾಧಿ ಇದೆ, ಇಂಥ ಕಂಡೀಷನಲ್ಲಿ ನಾನಿದ್ದೀನಿ ಅಂತ ನಮ್ಮ ಯೋಗೇಶ್ ಕಡೆಯಿಂದ ಆಗ್ಲಿ ಇಲ್ಲ ಯಾರ ಕಡೆಯಿಂದನ, ನನಗ್ ಶಕ್ತಿ ಇಲ್ಲ, ನೋಡೋರಿಲ್ಲ, ನಿಮ್ ರೀತಿ ಯಾರನ್ನ ಈ ತರ ಸೇವೆ ಮಾಡ್ತಿರೋರಿಗೆ ಇನ್ನು ಹಲವಾರು ಜನ ನಮ್ಮ ಆಶ್ರಮಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ.
ಹ್ಮ್ ಹೌದು ಹೌದು ಹೌದು
ಕರ್ನಾಟಕ ಆಗ್ಬೋದು, ಆಂಧ್ರ ಆಗ್ಬೋದು, ಎಲ್ಲನ ಆಗ್ಬೋದು.
ಹಾ
ನಿಮ್ಮ ರೀತಿ ಸೇವೆ ಮಾಡೋರಲ್ಲಿ ಈ ರೀತಿ ಸಿವಿಯರ್ ಕಂಡೀಷನ್ ಇದ್ರೆ ನನ್ನಲ್ಲಿ ಎಲ್ಲದಕ್ಕಿಂತ ಸ್ಕಿನ್ ಪ್ರಾಬ್ಲಮ್ದೇ ಜಾಸ್ತಿ ನನ್ನ ಹತ್ರ ಮೆಡಿಸಿನ್ ಸಿಗೋದು.
ಹ್ಮ್ ಹ್ಮ್
ಮಿಕ್ಕಿದ ಸಮಸ್ಯೆಗೆಲ್ಲ ನಾನು ನನ್ನ ಕೈಯಲ್ಲಿ ಆದಷ್ಟು ಮೂಲಿಕೆ ಸಿಕ್ಕದಾಗ ಮಾಡ್ಕೊಡ್ಬಲ್ಲೆ.
ಹ್ಮ್ ಹ್ಮ್
ಈ ತರ ಸ್ಕಿನ್ ಪ್ರಾಬ್ಲಮ್ ಇದ್ರೆ ನಿಮ್ ತರ ಯಾರನ್ನ ಆಶ್ರಮ ನಡೆಸೋರು ಈ ಮುಖಾಂತರ ಏನ್ ತಿಳಿಸ್ತೀನಿ ಅಂದ್ರೆ, ಗುರುಜಿ ನಿಮ್ಮ ನಮ್ಮ ಯೋಗೇಶ್ ಆಶ್ರಮ ಕೊಟ್ರಲ್ಲ, ಆ ರೀತಿ ಕಂಡೀಷನ್ ಅಲ್ಲಿ ನಮ್ಮಲ್ಲಿ ಒಬ್ರು ಇದಾರೆ ಅಂದ್ರೆ ನಾನು ಸಾಧ್ಯವಾದ್ರೆ ನಾನು ಹೋಗ್ತೀನಿ, ನಾನು ಹೋಗಿಲ್ಲ ಅಂದ್ರೆ ನಮ್ಮ ಮ್ಯಾನೇಜರ್ನಾದ್ರೂ ಕಳಿಸಿ ನಾನು ಸೇವೆ ಮಾಡಕ್ಕೆ ಸಿದ್ಧವಾಗಿದ್ದೀನಿ ನಿಮ್ಮ ಮುಖಾಂತರ.
thank you thank you. ನೋಡಿ, ಈ ತರ ಒಂದು ಒಳ್ಳೆ ಮನ್ಸಿರುವಂತ ವ್ಯಕ್ತಿಗಳು ಸಿಕ್ಕಿದಾಗ ನಾವು ಕರೆಕ್ಟಾಗಿ ಉಪಯೋಗಿಸ್ಕೋಬೇಕಷ್ಟೇ. ಈಗ ಅವರು ಅವ್ರು ನಮ್ಗೆ ಕೊಟ್ಟಿಲ್ಲ, ಅಲ್ಲಿ ಹೋಗಿಲ್ಲ, ನಮ್ಗೆ ವಾಸಿ ಆಗಿಲ್ಲ ಅನ್ನೋದೆಲ್ಲ ಮುಖ್ಯ. ಸೊ ನಾನು ನೋಡ್ದಂಗೆ ಇವತ್ತು ಇವರು ಚೆನ್ನಾಗಿ ಆಗಿದ್ದಾರೆ ಅನ್ನೋದಕ್ಕೆ ಅದು ಅವರೇ ಕಾರಣ, ಬೇರೆ ಏನಲ್ಲ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೇಮಬಾಬು ಗುರುಜಿಯವ್ರನ್ನ ಸಾಧ್ಯವಾದರೆ ನಿಜವಾಗ್ಲೂ ನಿಮಗೆ ಸಮಸ್ಯೆಗಳಿದ್ರೆ ಒಂದ್ಸತಿ ಭೇಟಿಯಾಗಿ ಅವ್ರ ಕೈಲಾದಷ್ಟು ಅವರು ಕೂಡ ನಿಮಗೆ ಕಮ್ಮಿ ಬಜೆಟಲ್ಲಿ janasnehi ಅಂತ ಹೇಳಿದ ತಕ್ಷಣ ನಿಮ್ಗೆ ಒಂಚೂರು ಕಮ್ಮಿ ಆಗ್ಬಿಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಅವರು ಹೃದಯ ಅಷ್ಟು ತಂಪಾಯ್ತಲ್ಲ ಇವಾಗ. ಈ ಹೃದಯ ನಮ್ ಈ ನೋವು ಪ್ರತಿಯೊಂದು ಪ್ರಾಣಿ ನಮ್ ತರ ಅವರು ಮನುಷ್ಯ, ಅವ್ರ ನೋವು ಕಮ್ಮಿ ಮಾಡಿದ್ವಿ ನೋಡಿ, ಈ ಸಂತೋಷ ಬಿಟ್ರೆ ಇನ್ನೇನು ಸಿಗೋದಿಲ್ಲ.
ಅದು ನಮ್ಗೆ ನಿಮ್ಗೆ ಆ ಭಾಗ್ಯ ಸಿಕ್ಕಿದೆ, ಅದನ್ನ ಅನುಭವಿಸೋಣ ಅಷ್ಟೇ.
ಅದ್ ಅದು ಅದೇನಂತಂದ್ರೆ ಎಲ್ಲರಿಗೂ ಸಿಗಲ್ಲ. ಈಗ ಅನ್ಎಕ್ಸ್ಪೆಕ್ಟೆಡ್ ಇದು, ನಿಮ್ಮಲ್ಲಿ ಇವ್ರು ಬರ್ಬೇಕಾದ್ದು, ನಾನು ಬಂದಿರೋದು, ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗ್ ಋಣ ಇದೆ.
ಹೌದು,
ನಾವ್ ಯಾವತ್ತೂ ಅವ್ರಿಗೆ ಸೇವೆ ಮಾಡ್ಬೇಕಂತ ನಮ್ಗೆ ಭಗವಂತ ಬರ್ಕೊಟ್ಟಿದ್ದಾರೆ. ಅದು ಎಲ್ಲರಿಗೂ ನಾನೇನ್ ಹೇಳ್ತೀನಿ ಅಂದ್ರೆ, ನಾವು ನೀವು ಕೆಟ್ಟವರು ನಾವು ಒಳ್ಳೆಯವರು ಅಂತ ಅನ್ನೋದಕ್ಕಿಂತ ಎಲ್ಲರಿಗೂ ಸೇವೆ ಮಾಡೋ ಶಕ್ತಿ ಭಗವಂತ ಕೊಡ್ಲಿ, ಮಾಡ್ಕೊಡಿ ಅಂತ.
ಅವಕಾಶ ಮಾಡಿಕೊಡಿ ಅಷ್ಟೇ. ಸಾಧ್ಯವಾದ್ರೆ ಸಪೋರ್ಟ್ ಮಾಡಿ, ಆಗ್ಲಿಲ್ಲ ಅಂದ್ರೆ ಸೈಲೆಂಟ್ ಆಗಿದ್ದು ಆಯ್ತಾ.
ಖಂಡಿತ ಸೈಲೆಂಟ್ ಆಗಿದ್ಬಿಡಿ.
ಈಗ ಸ್ವಾಮಿ, ಇವಾಗ ಎಷ್ಟು ದಿನ ಆಯ್ತು ಗುರುಜಿ ಹತ್ರ ಔಷಧಿ ತಗೊಂಡು ನೀವು?
ಒಂದು ಇಪ್ಪತ್ತೈದು ಸಾವಿರ ಆಗಿರ್ಬೇಕು ಸರ್.
ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಮೇಲೆ ಆಯ್ತಾ? ಇವಾಗ ನೀವು ಅವಾಗ ಬಂದಾಗಿನ್ಗೂ ಯೋಗೇಶನ್ನ ನೋಡಿದ್ದು, ನಾವು ನೋಡಿದ್ದು, ಇಡೀ ಕರ್ನಾಟಕ ನೋಡಿದೆ. ಅವತ್ತಿನ್ಗೂ ಇವತ್ತಿನ್ಗೂ ಎಂಬತ್ತು ಭಾಗ, ಅರವತ್ತಿಂದ ಎಂಬತ್ತು ಭಾಗ ವಾಸಿ ಆಗಿದೆ ಅಂತ ಹೇಳ್ತಾ ಇದ್ರ.
ಎಂಬತ್ತು ತೊಂಬತ್ತು ಭಾಗ ಪರವಾಗಿಲ್ಲ. ಹೌದು
ಈ ಸಮಸ್ಯೆ ವಾಸಿ ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಏನಾದ್ರು ಇತ್ತ ನಿಮಗೆ?
ಸರ್, ಇತ್ತು, ಆದರೆ ಹೆಂಗೆ ಗೊತ್ತಿರಲಿಲ್ಲ.
ಹಾ
ಇವಾಗ ತೊಂಬತ್ತು ಪರ್ಸೆಂಟು ಆಯಿತು.
ಹಾ
ಕೈ ಮುಗಿಬೇಡಿ, ಕೈ ಮುಗಿಬೇಡಿ ಬಿಡಿ.
ಇವಾಗ ಇವಾಗ
ಈಗ ಇಲ್ಲೆಲ್ಲ ಕೈಯೆಲ್ಲ ಒಡೆದೋಗಿತ್ತಿಲ್ಲ, ಹಾ, ಇಲ್ಲಿ ಕಾಲು ಹೆಂಗಿತ್ತು, ಹಾ ಹಾ ಆ ಥರ.
ಅಯ್ಯೋ ಭಯಂಕರ ಸ್ವಾಮಿ, ನನ್ನ ನಾನೇ ನೋಡೋಕ್ಕಾಗ್ತಾ ಇರಲಿಲ್ಲ, ನಾನೇ ನೋಡೋಕ್ಕಾಯ್ತಾ ಇರಲಿಲ್ಲ.
ಹಾ,
ಅದು ಭಯಂಕರವಾಗಿತ್ತು ಬಿಡಿ ಅಣ್ಣ.
ಈಗ ತಗೊಂಡಿದ್ದಕ್ಕೆ ಒಳ್ಳೇದಾಯ್ತಾ ಗುರುಜಿ ಕೊಟ್ಟಿದ್ದಕ್ಕೆ?
ನೂರು ಪರ್ಸೆಂಟು.
ಲಾಸ್ಟ್ ಗಂಟನು ಯೋಗೇಶ್ ವಾಸಿ ಆಗೋ ಗಂಟನು ಇವ್ರಿಗೆ ನಾನು ಖಂಡಿತವಾಗ್ಲು ಆರರಿಂದ ಎಂಟು ತಿಂಗಳು ಹೊಟ್ಟೆ ಕಂಪಲ್ಸರಿ ಕೊಡ್ಬೇಕು. ನಮ್ಮ ಹತ್ರ ಬರೋ ಪೇಷಂಟ್ಗೂ ಅಷ್ಟೇ, ಆರರಿಂದ ಎಂಟು ತಿಂಗಳು ತಗೊಳ್ಳಿ ಸ್ವಾಮಿ ಅಂತ ಹೇಳ್ತೇನೆ ನನಗೆ.
ಹ್ಮ್
ಯಾಕಂದ್ರೆ ಇದು ಹೋಗೋದೇನು.
ಇನ್ನೊಂದು ಇನ್ನೊಂದು ಡೌಟ್ ಇದೆ, ಇದು ಜನಕ್ಕೂ ಒಂದು ಇರ್ಬೋದು.
ಹಾ ಹಾ ಹೇಳಿ.
ಈಗ ತಗೊಂಡು ಈಗ ತಗೊಂಡ್ರು, ಈಗ ಒಂದ್ ಎಂಟು ತಿಂಗಳು ಕೋರ್ಸ್ ಅಂತ ಹೇಳಿರ್ತೀರ, ಎರಡು ತಿಂಗಳು ವಾಸಿ ಆಗೋಯ್ತು, ಜೋಶಲ್ಲಿ ಬಿಟ್ಬಿಡ್ತಾರೆ.
ಹ್ಮ್ ಹೌದು, ಇಪ್ಪತ್ತು ದಿನಕ್ಕೆ.
ಅಲ್ಲ ಹೇಳಿದ್ದು ಎರಡು ತಿಂಗಳು ಕಂಪ್ಲೀಟ್ ಆಗಿ ವಾಸಿ ಆಗೋಯ್ತು, ಏನು ಕಜ್ಜಿ ಗಿಜ್ಜಿ ಇರಲ್ಲ.
ಹಾ, ಕರೆಕ್ಟಾಗಿ ಕೇಳಿದ್ರಿ. ಹೌದು ಹೌದು, ಬೇಕಾಗಿಲ್ಲ ಅಂತ
ಅವಾಗ ಅವ್ರಿಗೊಂದು ಜೋಶ್ ಬಂದ್ಬಿಡ್ತದೆ, ಇನ್ನೇನಾಯ್ತು ನಾನು ಕ್ಲಿಯರ್ ಆಗಿದ್ದೀನಿ, ಇನ್ಯಾಕೆ ತಗೋಬೇಕು ಅಂತ. ಮತ್ತೆ ಏನಾದ್ರು ತಗೊಳ್ಳಿಲ್ಲ ಅಂದ್ರೆ ಬರೋ ಚಾನ್ಸಸ್ ಇದೆಯಾ?
ಖಂಡಿತವಾಗ್ಲೂ ಇದೆ.
ಹಾ, ಇದು
ಈಗ ನಮ್ಮ ಹತ್ರ ಆಗ್ತಿರೋದು ನೀವು ಕೇಳಿರೋ ಕ್ವಶನೇ ಕರೆಕ್ಟ್ ಆಗಿ.
ಹಾ
ಒಂದು ಒಬ್ಬೊಬ್ರಿಗೆ ಏನಾಗ್ತಿದೆ ಅಂದ್ರೆ, ಒಬ್ಬ ಪಾಪ ಮುಸ್ಲಿಂ ಹುಡುಗನಿಗೆ ಹಿಂಗ್ ಕೂತ್ಕೊಂಡ್ರೆ ಎಲ್ಲ ಇಲ್ಲಿ ಕಟ್ಟಾಗೋಗ್ಬಿಟ್ಟಿತ್ತು.
ಹ್ಮ್
ಬರೀ ಹದಿಮೂರು ದಿನದಲ್ಲಿ ವಾಸಿ ಆಗೋಯ್ತು.
ಹಾ
ಅವನು ಮತ್ತೆ ಮೂರು ತಿಂಗಳು ಅಡ್ರೆಸ್ ಇಲ್ಲ, ಏನಾದ್ರು
ಈ ಮಾಹಿತಿನ ನೀವು ಕರೆಕ್ಟಾಗಿ ಹೇಳಿ, ಯಾಕಂದ್ರೆ ಮಾತ್ರೆ ಮೆಡಿಸಿನ್ಸ್ ತಗೊಳ್ಳೋದ್ರ ಜೊತೆಗೆ ಅವ್ರು ಏನ್ ಟೈಮಿಂಗ್ಸ್ ಅಥವಾ ಏನ್ ಹೇಳಿರ್ತಾರೆ ಅದನ್ನ ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟು. ಈಗ ನಮ್ಗೆ ಅವ್ರು ಚೆನ್ನಾಗಿ ರೆಡಿ ಆಗಿರ್ಬೋದು, ಮತ್ ಮಧ್ಯದಲ್ಲಿ ಅವ್ರು ಏನಾದ್ರು ಅರ್ಥ ಆಯ್ತಾ ಅವ್ರು ಹೇಳ್ತಿರೋದನ್ನ, ಅವ್ರು ಹೇಳಿದ ಕೋರ್ಸ್ ಕಂಪ್ಲೀಟ್ ಆಗ್ಲಿಲ್ಲ ಬಿಟ್ರಿ ನೀವು ಅಂತಂದ್ರೆ ಮತ್ತೆ ಬರೋ ಚಾನ್ಸಸ್ ಇರುತ್ತೆ. ಅವಾಗ ಇವ್ರನ್ನೂ ದೂರಂಗಿಲ್ಲ, ನನ್ನನ್ನು ದೂರಂಗಿಲ್ಲ.
ಹಂಡ್ರೆಡ್ ಪರ್ಸೆಂಟ್. ಅದು ಇಲ್ದಿರ ಇನ್ನೊಂದೇನು ಗೊತ್ತಾ ಅಮ್ಮ, ಈಗ ನಮ್ಮ ಡಾಕ್ಟರ್ಸ್ ಏನ್ ಹೇಳ್ತಿದಾರೆ ಅಂದ್ರೆ ಸೋರಿಯಾಸಿಸ್ ಅಂದ್ರೆ ದೀರ್ಘಕಾಲಿಕ ವ್ಯಾಧಿ ಹೋಗಲ್ಲ ಅಂತ ಹೇಳ್ತಿದ್ದಾರೆ. ನಾನು ಹಲವಾರು ವಿಡಿಯೋದಲ್ಲಿ ಓಪನ್ ಚಾಲ ಓಪನ್ ಚಾಲೆಂಜ್ ಅಂತ ಹೇಳಿದ್ದೀನಿ. ನನಗೇನ್ ಧೈರ್ಯ ಅಂತಂದ್ರೆ ನಮ್ಮ ತಾಯಿ ಹಾಲು ಪ್ರಕೃತಿ, ಇದು ಆರರಿಂದ ಎಂಟು ತಿಂಗಳು ಉಪಯೋಗ ಮಾಡಿ ಇದು ಅದರ ನಂತರ ಕೆಲವೊಂದು ಮೂಲಿಕೆ, ಕೆಲವೊಂದು ಆಹಾರಗಳು, ವಿರುದ್ಧ ಪದಾರ್ಥಗಳು ಅಂತ ಹೇಳಿರ್ತೀವಿ.
ಹ್ಮ್
ನಾನು ಎಲ್ಲರಿಗೂ ವಿಡಿಯೋಗಳು ಮಾಡಿ ಕಳಿಸಿದ್ದೀನಿ. ಏನೋ ಬದನೆಕಾಯಿ, ಕೆಲವು ಆಯಿಲ್ ಐಟಮು, ಮೈದಾ ಐಟಮು ಇಂಥವು ಬಿಡಿ ಅಂತ ತಿಳಿಸಿದ್ವಿ. ಇದು ಬಿಟ್ಬಿಟ್ರೆ ಲೈಫ್ ಲಾಂಗ್ ಬರಲ್ಲ.
ಹ್ಮ್ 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 ಹ್ಮ್
ಇವ್ರು ಹೋಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ, ನಾನು ಬರೋದೇ ಇಲ್ಲ ಲೈಫ್ ಲಾಂಗ್ ಅಂತೀನಿ. ಆದ್ರೆ ನೀವು ಹೇಳ್ದಂಗೆ ನನ್ನ ಹತ್ರ ಬರೋ ಪೇಷಂಟ್ ಹಂಗೆ ಮಾಡ್ತಿರೋದು. ಒಂದು ಕೋರ್ಸ್ ತಗೊಂಡು ಹೋಗ್ತಾರೆ, ಎರಡನೇ ಕೋರ್ಸ್ ಎಲ್ಲಿದ್ದಾರೆ ಇಲ್ಲ, ನಾವು ಫೈಲ್ ಮಾಡ್ತೀವಿ. ನಂದೆಲ್ಲ ಒಂದು ಲಾಟ್ ಆಗಿದೆ ಫೈಲು, ಲಕ್ಷಾಂತರ ಜನ ಕೊಟ್ಟಿದ್ದೀನಿ. ನೀವು ಬಂದಿದ್ರೆ ಅಂದ್ರೆ ನಮ್ಮ ಹತ್ರ ಬುಕ್ ಆಗತ್ತೆ. ಎಷ್ಟನೇ ಎಸ್ಪಿಲ್ ಬಂದಿದ್ರೆ ನಮ್ಮ ಹತ್ರ ಇಷ್ಟೇ ಇರುತ್ತೆ. ಆ ಫೈಲ್ಗಳು ಬುಕ್ ಆಗ್ತಾ ಇದೆ ಬಿಟ್ರೆ ಒಂದ್ಸಲಿ ಬಂದಿ ನಾವು ಎರಡನೇ ಸಲ ಇಲ್ಲ, ಎರಡನೇ ಸಲ ಇಲ್ಲ, ಮೂರನೇ ಸಲ ಮೂರನೇ ಸಲ ಬಂದ್ರ ಅಂದ್ರೆ ಗ್ರೇಟು.
ಕಂಟಿನ್ಯೂ ಮಾಡ್ತಾ ಇಲ್ಲ,
ಸರ್, ವಾಸಿ ಆಯ್ತು ಅಂದ್ರೆ ಸಾಕು, ಮತ್ತೆ ಈ ಕಡೆ ನೋಡೋದೇ ಇಲ್ಲ.
ಬರಲ್ಲ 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 ಬರಲ್ಲ.
ಅದಕ್ಕೆ ಆದ್ರೆ ಇನ್ನೊಂದು ನಾನು ಖುಷಿ ಆಗೋದೇನಂತಂದ್ರೆ ನಮ್ಮ ಪ್ರಕೃತಿಯಿಂದ ಎಂಥ ವ್ಯಾಧಿನ ಬೇಕಾದ್ರೂ ಹೋಗಿಸ್ಬೋದು, ಆ ಶಕ್ತಿ ಇದೆ.
ಹೌದು, ಪ್ರಕೃತಿಗೆ ಆ ಶಕ್ತಿ ಇದೆ, ಅದನ್ನ ನಾಶ ಮಾಡ್ತಿದ್ದಾರೆ ಜನ.
ಅದನ್ನ ನಾಶ ಮಾಡಿದ್ದಕ್ಕೆ ನಾವು ಈ ರೀತಿಗೆ ಆಗ್ತಿರೋದು.
ಆ ಈ ಪರಿಸ್ಥಿತಿ ಈಗ ರೋಗಗಳಾಗಿರ್ಬೋದು, ಕಾಲ್ ಕೊಳೆಯೋದು, ಕೈ ಕೊಳೆಯೋದು, ಅರ್ಧ ವಯಸ್ಸಿಗೆ ಹೋಗ್ತಿರೋದು ಕಾರಣ ಏನಂದ್ರೆ ಒಳ್ಳೆ ಗಾಳಿ ಇಲ್ಲ, ಒಳ್ಳೆ ನೀರಿಲ್ಲ, ಒಳ್ಳೆ ಆಹಾರ ಸೇವನೆ ನಾವು ಮಾಡ್ತಿಲ್ಲ.
ಹೌದು ಹೌದು ಹೌದು.
ಜೊತೆಗೆ ನಮಗ್ ಬೇಕಾಗಿರೋದು ಪ್ರಕೃತಿಲಿ ಎಲ್ಲ ಸಿಗ್ತಾ ಇದೆ, ಅದನ್ನ ಯಾವ್ದು ನಾವು ಸದುಪಯೋಗ ಪಡಿಸ್ಕೊತಾ ಇಲ್ಲ. ಸೊ ಎಲ್ಲ ಕಂಪ್ಲೀಟ್ ಆಗಿ ನಾವು
ಏನು ಬೇಡ ಯೋಗೇಶ್, ನಮ್ಮ ಗೆರ್ಕೆ ಹುಲ್ಲು ಇದೆಯಲ್ಲ, ಗೆರ್ಕೆ ಹುಲ್ಲು ಕಷಾಯ ಮಾಡಿ ನಲವತ್ತೊಂದು ದಿನ ಒಂದೊಂದು ಗ್ಲಾಸ್ ಬೆಳಗ್ಗೆ ಸಂಜೆ ಸೇವನೆ ಮಾಡಿದ್ರೆ ಮಂಡಿಯಲ್ಲಿ ಮಂಡಿ ಸೌದೋಗಿದೆ, ಗುಜ್ಜಿಲ್ಲ, ನಡಿಯಕ್ಕಾಗ್ತಿಲ್ಲ, ನೇನ್ ಮೆಟ್ಲೆ ಹತ್ತಕ್ಕಾಗಲ್ಲ, ಉಸಿರಾಡ್ತಿಲ್ಲ ಅನ್ಲಿ, ನಾನು ಓಪನ್ ಚಾಲೆಂಜ್ ಹೇಳ್ತೀನಿ, ನಲವತ್ತೊಂದು ದಿನ ಕಂಟಿನ್ಯೂ ಆಗಿ ಕುಡಿದ್ರೆ ಐರನ್ ಐರನ್ ಆದಂಗೆ ಆಗತ್ತೆ ದೇಹ.
ಹಾ
ಎಲ್ಲರಿಗೂ ಹೇಳೋದಂತಂದ್ರೆ ಜನಕ್ಕೆ, ನಾನೊಬ್ನೇ ಅಲ್ಲ, ನಾನು ದೊಡ್ಡವನಂತ ಹೇಳಲ್ಲ, ನಮ್ಮ ಆಯುರ್ವೇದಿಕ್ ಯಾರು ಮಾಡ್ತಾರೆ ಇವನ್ನೆಲ್ಲ ಫಾಲೋ ಮಾಡಿ, ಅದನ್ನ ನೀವು ತಗೊಂಬಂದು ಉಪಯೋಗ ಮಾಡಿ. ನಿಮ್ ಕೈಯಲ್ಲಿ ಆದಷ್ಟು ನಾಲ್ಕು ಕೇಳಿರ್ತೀರಲ್ಲ, ಒಂದ್ ತಗೊಂಬಂದು ಉಪಯೋಗ ಮಾಡಿ, ಆ ಒಂದರಿಂದನೂ ಬೆನಿಫಿಟ್ ಇರುತ್ತೆ. ನಾನೊಬ್ನೇ ಹೇಳಿದ್ದಲ್ಲ, ಎಲ್ಲರೂ ಹೇಳೋರಲ್ಲ, ವಿದ್ಯೆ ಕಲ್ತಿದ್ರೇನೆ ಹೊರಗಡೆ ಬಂದು ಹೇಳ್ತಾರೆ, ಎಲ್ಲರೂ ಹೇಳೋಕ್ಕಾಗಲ್ಲ. ಎಲ್ಲರ ಮಾತು ಆಯುರ್ವೇದಿಕಲ್ಲಿ ಏನ್ ಹೇಳಿದ್ರು ನಂಬೋದು.
ಒಳ್ಳೇದಾಗ್ಲಿ. ಆ, ಸ್ನೇಹಿತರೆ, ಇದೊಂದು ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ, ಆದಷ್ಟು ಬೇಗ ಗುರುಗಳ ಗುರುಜಿಯವ್ರ ಜೊತೆ ಮತ್ತೆ ನಾನು ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗ್ತೀನಿ. ಮತ್ತೆ ಹಲವಾರು ವಿಚಾರಗಳ ಬಗ್ಗೆ, ಹಲವಾರು ಕಾಯಿಲೆ ಬಗ್ಗೆ, ಹಲವಾರು ರೋಗಗಳ ಬಗ್ಗೆ, ಹಲವಾರು ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನ ಅವರು ಸೂಚಿಸ್ತಾರೆ. ಅದ್ರ ಪ್ರಕಾರ ನೀವು ನಡೆದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಒಳ್ಳೇದಾಗಲಿ, ನಮಸ್ಕಾರ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಿ.